Hello friends, welcome back to my channel Roopa Praveen vlog. ಇದು ಮಂಡೇ ನಾ ಸಾಯಂಕಾಲ ಹೋಗಿ ಪಲ್ಯ ಎಲ್ಲ ತೊಗೊಂಡು ಬಂದು ರೆಡಿ ಮಾಡಿ ಇಟ್ಕೊಳತ್ತೀನಿ. ಭೋಗಿ ತಯಾರು ತಯಾರಿ ಮಾಡ್ಕೊಳತ್ತೀನಿ ನೋಡಿರಿ. ಎಲ್ಲ ಪಲ್ಯಗಳು ತೆಗೆದಿಟ್ಟು ತೆಗೆದು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಇನ್ನು ಭೋಗಿ ಮಾಡೋನು. ಮಂಗಳವಾರ ದಿವಸ ಬೆಳಗ್ಗೆ ಭೋಗಿ ಅಡುಗೆ ಮಾಡೋದು. Hello friends, welcome back to my channel Roopa Praveen vlog. ಇವತ್ತು ಭೋಗಿ ಐತಲ್ಲ, ಅದಕ್ಕೆ ನಾವು ವೆರೈಟಿ ಅಡುಗೆ ಮಾಡಿರ್ತೇವೆ. ಅದ್ರದ್ದು ನಿಮಗೆ ತೋರಿಸ್ತೇನೆ ಏನೇನು ಮಾಡೇನಂತ ನೋಡಿರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಬದ್ನಿಕಾಯಿ ಎಣ್ಗಾಯಿ ನೋಡಿರಿ. ಬದ್ನಿಕಾಯಿ ಎಣ್ಗಾಯಿ ಮಾಡಿದ್ದೇನೆ ಚೆನ್ನಾಗೆ. ಈಗ ಆಮೇಲೆ ಮೊಸರನ್ನ, ಶೇಂಗಾ ಚಟ್ನಿ, ಗುರಳ್ಳು ಚಟ್ನಿ, ಇಲ್ಲಿ ರೊಟ್ಟಿ ತಂದೆ ಕೊಂಡ. ಮತ್ತು ಇಲ್ಲೈತಿ ಶೇಂಗಾದ ಹೋಳ್ಗೆ, ಶೇಂಗಾದ ಹೋಳ್ಗೆ ಕೊಂಡ ತಂದೇವಿ. ಆಮೇಲೆ ಇದೈತಿ ಪಚ್ಚಡಿ, ಕೋಸಂಬರಿ ಅಂತೇವಲ್ಲ ಅದಿದೆ ಮಿಕ್ಸ. ಸೌತೆಕಾಯಿ, ಗಜರಿಕಾಯಿ, ಮೂಲಂಗಿ ಎಲ್ಲ ಕೂಡಿಸಿ ಮೂಲಂಗಿ ತಪ್ಪಲ ಹಾಕಿ ಪಚಡಿ ಮಾಡ್ತೇವೆ, ಪಚಡಿ. ಇದು ಜುನ್ಕದ ವಡೆ. ಇದೆಲ್ಲ ಅವರಿಕಾಳು, ಅವರಿಕಾಯಿ ಎಲ್ಲ ಕೂಡಿಸಿ ಒಂದು ಪಲ್ಯ ಮಾಡಿದ್ದೇನೆ ನೋಡಿರಿ. ಆಮೇಲೆ ಮತ್ತೊಂದು ಎಲ್ಲ ಮಿಕ್ಸ್ ಮಿಕ್ಸ್ ತಪ್ಪಲ ಪಲ್ಯ. ಎಲ್ಲ ಮಿಕ್ಸ್ ಮಾಡೇ ತಪ್ಪಲ ಪಲ್ಯ ಮಾಡೈತಿ ಇದನ್ನ ನೋಡ್ರಿ. ಇವೆಲ್ಲ ಐಟಮ್ ನಾವು ಭೋಗಿಗೆ ಮಾಡ್ತೇವೆ. ಎಲ್ಲರೂ ಬರ್ರಿ ಊಟ ಮಾಡೋನು. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.